ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಾವು ನಿನ್ನಿನ ತರಗತಿಯಲ್ಲಿ 10ನೇ ತರಗತಿಯ ಗದ್ಯ ಭಾಗ 4 ಎದೆಗೆ ಬಿದ್ದ ಅಕ್ಷರ ಈ ಪಾಠದ ಪ್ರಶ್ನೋತ್ತರಗಳನ್ನು ನಿನ್ನಿನ ಸಂಚಿಕೆಯಲ್ಲಿ ನೋಡ್ಕೊಂಡು ಬಂದಿದ್ದೀವಿ. ಇಂದಿನ ತರಗತಿಯಲ್ಲಿ ನಾವು ಇದೇ ಪಾಠದ ಸೈದ್ಧಾಂತಿಕ ಭಾಷಾಭ್ಯಾಸವನ್ನು ನೋಡೋಣ ಬನ್ನಿ. ಕ್ರಿಯಾಪದ ಪ್ರಶ್ನೆ: ಧಾತು ಅಥವಾ ಕ್ರಿಯಾ ಪ್ರಕೃತಿ ಎಂದರೇನು? ಉತ್ತರ: ಕ್ರಿಯಾಪದದ ಮೂಲ ರೂಪವನ್ನು ಧಾತು ಅಥವಾ ಕ್ರಿಯಾ ಪ್ರಕೃತಿ ಎಂದು ಕರೆಯುತ್ತಾರೆ. ಪ್ರಶ್ನೆ: ಧಾತುಗಳಲ್ಲಿ ಎಷ್ಟು ಪ್ರಕಾರಗಳಿವೆ? ಉದಾಹರಣೆ ಕೊಡಿರಿ. ಉತ್ತರ: ಧಾತುಗಳಲ್ಲಿ ಸಕರ್ಮಕ ಮತ್ತು ಅಕರ್ಮಕ ಧಾತುಗಳೆಂದು ಎರಡು ವಿಧಗಳಿವೆ. ಉದಾಹರಣೆ: ಸಕರ್ಮಕ ಇದರಲ್ಲಿ ಕೊಡು, ಬಿಡು, ಉಣ್ಣು, ಉಜ್ಜು, ತಿದ್ದು, ಮುಚ್ಚು ಇತ್ಯಾದಿ. ಅಕರ್ಮಕ ಇದರಲ್ಲಿ ಮಲಗು, ಓಡು, ಬದುಕು, ಹೋಗು, ನಾಚು ಇತ್ಯಾದಿ. ಪ್ರಶ್ನೆ: ಕರ್ತರಿ ಪ್ರಯೋಗದ ವಾಕ್ಯವೆಂದರೇನು? ಉದಾಹರಣೆ ಕೊಡಿ. ಉತ್ತರ: ಧಾತುಗಳಿಗೆ ಲಿಂಗವಾಚಕ ಮತ್ತು ವಚನವಾಚಕಗಳು ಸೇರಿ ಕಾಲಸೂಚಕ ಮತ್ತು ಅಖ್ಯಾತ ಪ್ರತ್ಯಯಗಳು ಸೇರಿದಾಗ ಅದು ಕರ್ತರಿ ಪ್ರಯೋಗ ವಾಕ್ಯವೆನಿಸುತ್ತದೆ. ಉದಾಹರಣೆಗೆ, ಭೀಮನು ಅನ್ನವನ್ನು ಉಂಡನು. ಪ್ರಶ್ನೆ: ಕರ್ಮಣಿ ಪ್ರಯೋಗದ ವಾಕ್ಯವೆಂದರೇನು? ಉದಾಹರಣೆ ಕೊಡಿ. ಉತ್ತರ: ಸಕರ್ಮಕ ಧಾತುಗಳ ಮೇಲೆ ಅಲ್ಪಡು ಪ್ರತ್ಯಯ ಸೇರಿ ಕಾಲಸೂಚಕ ಮತ್ತು ಅಖ್ಯಾತ ಪ್ರತ್ಯಯಗಳು ಸೇರಿದಾಗ ಕರ್ಮಣಿ ಪ್ರಯೋಗದ ವಾಕ್ಯವಾಗುತ್ತದೆ. ಉದಾಹರಣೆಗೆ, ಭೀಮನಿಂದ ಅನ್ನವನ್ನು ಉಣ್ಣಲ್ಪಟ್ಟಿತು. ಪ್ರಶ್ನೆ: ಕ್ರಿಯಾಪದವೆಂದರೇನು? ಉತ್ತರ: ವಾಕ್ಯದಲ್ಲಿಯ ಕ್ರಿಯಾ ಸಮಾಪ್ತಿಯನ್ನು ಹೇಳುವುದು ಕ್ರಿಯಾಪದವೆನಿಸುವುದು. ಪ್ರಶ್ನೆ: ಕ್ರಿಯಾಪದಗಳಲ್ಲಿ ಎಷ್ಟು ವಿಧಗಳಿವೆ? ಉತ್ತರ: ಅರ್ಥರೂಪ ಕ್ರಿಯಾಪದಗಳಲ್ಲಿ ವಿಧ್ಯಾರ್ಥಕ, ನಿಷೇಧಾರ್ಥಕ, ಸಂಭವನಾರ್ಥಕ ಕ್ರಿಯಾಪದಗಳೆಂದು ಮೂರು ವಿಧಗಳಿವೆ. ಪ್ರಶ್ನೆ: ವಿಧ್ಯಾರ್ಥಕ ಕ್ರಿಯಾಪದವೆಂದರೇನು? ಉದಾಹರಣೆ ಕೊಟ್ಟು ಪ್ರಥಮ, ಮಧ್ಯಮ ಮತ್ತು ಉತ್ತಮ ಪುರುಷಗಳಲ್ಲಿ ಪ್ರಯೋಗಿಸಿ. ಉತ್ತರ: ಆಶೀರ್ವಾದ, ಅಪ್ಪಣೆ, ಆಜ್ಞೆ, ಆರೈಕೆ ಇವುಗಳು ತೋರುವಾಗ ಧಾತುಗಳಿಗೆ ಅಖ್ಯಾತ ಪ್ರತ್ಯಯಗಳು ಸೇರಿ ವಿಧ್ಯಾರ್ಥಕ ಕ್ರಿಯಾಪದವೆನಿಸುವವು. ಮಾಡು ಧಾತುವಿನ ನಿಷೇಧಾರ್ಥಕ ರೂಪಗಳು: ಪುರುಷ, ಲಿಂಗ, ಏಕವಚನ, ಬಹುವಚನ. ಪುರುಷ ಇದರಲ್ಲಿ ಪ್ರಥಮ, ಮಧ್ಯಮ, ಉತ್ತಮ. ಲಿಂಗ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ, ಪು ಶ್ರೀ ನಪುಂಸಕಲಿಂಗ, ಪು ಶ್ರೀ ನಪುಂಸಕಲಿಂಗ. ಏಕವಚನ ಮಾಡು, ಮಾಡಳು, ಮಾಡದು, ಮಾಡೆ, ಮಾಡೇನು. ಬಹುವಚನ ಮಾಡರು, ಮಾಡರು, ಮಾಡಾರು, ಮಾಡವು, ಮಾಡರಿ, ಮಾಡೇವು.
ಪ್ರಶ್ನೆ: ಸಂಭವನಾರ್ಥಕ ಕ್ರಿಯಾಪದಗಳೆಂದರೇನು? ಉದಾಹರಣೆ ಸಹಿತವಾಗಿ ಪ್ರಥಮ, ಮಧ್ಯಮ, ಉತ್ತಮ ಪುರುಷದಲ್ಲಿ ಪ್ರಯೋಗಿಸಿ. ಉತ್ತರ: ಕ್ರಿಯೆಯು ನಡೆಯುವಿಕೆಯಲ್ಲಿ ಸಂಶಯ ಅಥವಾ ಊಹೆ ತೋರುವಲ್ಲಿ ಧಾತುಗಳ ಮೇಲೆ ಆಖ್ಯಾತ ಪ್ರತ್ಯಯಗಳು ಸೇರಿ ಸಂಭವನಾರ್ಥಕ ಕ್ರಿಯಾಪದವೆನಿಸುವವು. ಮಾಡು ಧಾತುವಿನ ಸಂಭವನಾರ್ಥಕ ರೂಪಗಳು ಈ ರೀತಿಯಾಗಿದೆ ನೋಡಿ. ವಿಭಕ್ತಿ ಪ್ರತ್ಯಯ. ಪ್ರಶ್ನೆ: ವಿಭಕ್ತಿ ಪ್ರತ್ಯಯವೆಂದರೇನು? ಕನ್ನಡದಲ್ಲಿ ಎಷ್ಟು ವಿಭಕ್ತಿ ಪ್ರತ್ಯಯಗಳಿವೆ? ಉತ್ತರ: ವಾಕ್ಯದ ಒಂದು ಭಾಗವಾದ ಶಬ್ದಗಳ ಅರ್ಥಕ್ಕೆ ಪರಿಪೂರ್ಣತೆಯನ್ನು ನೀಡುವಂತಹ ಪ್ರತ್ಯಯಗಳಿಗೆ ವಿಭಕ್ತಿ ಪ್ರತ್ಯಯಗಳು ಎನ್ನುವರು. ಕನ್ನಡದಲ್ಲಿ 7 ವಿಭಕ್ತಿ ಪ್ರತ್ಯಯಗಳಿವೆ. ಈ ವಿಭಕ್ತಿ ಪ್ರತ್ಯಯಗಳು ಹಳಗನ್ನಡದಲ್ಲಿ ಮತ್ತು ಹೊಸಗನ್ನಡದಲ್ಲಿ ಸ್ವಲ್ಪ ಭಿನ್ನವಾಗಿರುತ್ತವೆ. ಕರ್ತು, ಕರಕಣ, ಸಂಪ್ರದಾನ, ಆಪಾದನ, ಸಂಬಂಧ, ಅಧಿಕರಣಾದಿ ಕಾರಕಾರ್ಥವನ್ನು ಹೊಂದಿರುವ ಪ್ರತ್ಯಯಗಳೇ ವಿಭಕ್ತಿ ಪ್ರತ್ಯಯಗಳು. ನೋಡಿ, ವಿಭಕ್ತಿ ಕಾರಕಾರ್ಥ ಹೊಸಗನ್ನಡ ಪ್ರತ್ಯಯ ರೂಪ. ಪ್ರಥಮ ಕರ್ತೃರ್ಥ ತ್ರ ಉ ರಾಮನು. ದ್ವಿತೀಯ ಕರ್ಮಾರ್ಥ ಅನ್ನು ರಾಮನನ್ನು. ತೃತೀಯ ಕರಣಾರ್ಥ ಇಂದ ರಾಮನಿಂದ. ಚತುರ್ಥಿ ಸಂಪ್ರದಾನ ಗೆ ಈಗೆ ಕೆ ರಾಮನಿಗೆ. ಪಂಚಮಿ ಆಪಾದನ ದೆಸೆಯಿಂದ ರಾಮನ ದೆಸೆಯಿಂದ. ಷಷ್ಠಿ ಸಂಬಂಧ ಅ ರಾಮನ. ಸಪ್ತಮಿ ಅಧಿಕರಣ ಅಲ್ಲಿ ರಾಮನಲ್ಲಿ. ವಿಭಕ್ತಿ ಪಲ್ಲಟ. ಪ್ರಶ್ನೆ: ವಿಭಕ್ತಿ ಪಲ್ಲಟವೆಂದರೇನು? ಉತ್ತರ: ನಾವು ಮಾತನಾಡುವಾಗ ಪ್ರಕೃತಿಗಳಿಗೆ ಯಾವ ವಿಭಕ್ತಿ ಪ್ರತ್ಯಯವನ್ನು ಬಳಸಬೇಕೋ ಅದನ್ನು ಬಳಸದೆ ಬೇರೆ ವಿಭಕ್ತಿ ಪ್ರತ್ಯಯವನ್ನು ಬಳಸಿ ಮಾತನಾಡುವುದುಂಟು. ಹೀಗೆ ಒಂದು ವಿಭಕ್ತಿ ಪ್ರತ್ಯಯದ ಬದಲಿಗೆ ಅರ್ಥವ್ಯತ್ಯಾಸವಾಗದಂತೆ ಇನ್ನೊಂದು ವಿಭಕ್ತಿ ಪ್ರತ್ಯಯವನ್ನು ಬಳಸುವ ಕ್ರಮಕ್ಕೆ ವಿಭಕ್ತಿ ಪಲ್ಲಟ ಎಂದು ಹೇಳುತ್ತೇವೆ. ದ್ವಿತೀಯ ಬದಲಿಗೆ ಚತುರ್ಥಿ, ಪಂಚಮಿ ಬದಲಿಗೆ ತೃತೀಯ, ಷಷ್ಠಿ ಬದಲಿಗೆ ಚತುರ್ಥಿ ವಿಭಕ್ತಿಗಳು ಸಾಮಾನ್ಯವಾಗಿ ಪಲ್ಲಟವಾಗುವುದುಂಟು. ದ್ವಿತೀಯ ಬದಲಿಗೆ ಚತುರ್ಥಿ ವಿಭಕ್ತಿ ಸೇರಿದಾಗ ಊರನ್ನು ಸೇರಿದನು ದ್ವಿತೀಯ ಊರಿಗೆ ಸೇರಿದನು. ಚತುರ್ಥಿ ಬೆಟ್ಟವನ್ನು ಹತ್ತಿದನು ದ್ವಿತೀಯ ಬೆಟ್ಟಕ್ಕೆ ಹತ್ತಿದನು ಚತುರ್ಥಿ. ಪಂಚಮಿ ಬದಲಿಗೆ ತೃತೀಯ ವಿಭಕ್ತಿ ಸೇರಿದಾಗ ಮರದ ದೆಸೆಯಿಂದ ಹಣ್ಣು ಬಿತ್ತು ಪಂಚಮಿ ಮರದಿಂದ ಹಣ್ಣು ಬಿತ್ತು ತೃತೀಯ. ಕೌರವನ ದೆಸೆಯಿಂದ ಕೇಡಾಯಿತು ಪಂಚಮಿ ಕೌರವನಿಂದ ಕೇಡಾಯಿತು ತೃತೀಯ.
ಷಷ್ಠಿ ಬದಲಿಗೆ ಚತುರ್ಥಿ ವಿಭಕ್ತಿ ಸೇರಿದಾಗ ನಮ್ಮ ಚಿಕ್ಕಪ್ಪ ಷಷ್ಠಿ, ನಮಗೆ ಚಿಕ್ಕಪ್ಪ ಚತುರ್ಥಿ. ಅಯೋಧ್ಯೆಯ ರಾಜ ಷಷ್ಠಿ, ಅಯೋಧ್ಯೆಗೆ ರಾಜ ಚತುರ್ಥಿ. ಪತ್ರಲೇಖನ, ವಿನಂತಿ ಪತ್ರ. ಪ್ರಶ್ನೆ: ನಿಮ್ಮ ಬೀದಿಗೆ ದಾರಿದೀಪ ಹಾಕಿಸುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಪತ್ರ ಬರೆಯಿರಿ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಪತ್ರ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಕ್ವಶನ್. ಇಲ್ಲಿ ಈ ಸೈಡು ದಿನಾಂಕ ಹಾಕ್ಕೋಬೇಕು, ಈ ಸೈಡು ತಮ್ಮ ಅಡ್ರೆಸ್ ಹಾಕ್ಕೋಬೇಕು. ಇಲ್ಲಿ ಯಾರಿಗೆ ಪತ್ರ ಬರೀತಾ ಇದ್ದೀರಿ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅವರ ಅಡ್ರೆಸ್ ಆಗಬೇಕು. ಇಲ್ಲಿ ವಿಷಯ, ವ್ಯವಹಾರಿಕ ಪತ್ರ ಇದು ನೋಡ್ಕೊಳ್ಳಿ, ಇದೇ ರೀತಿಯಾಗಿ ಬರಿಬೇಕು. ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thanks for watching this video.